ಜಿಲ್ಲೆಯ ಧಾರಣಾ ಸಾಮರ್ಥ್ಯ ಅಧ್ಯಯನ ಆಗಬೇಕು ಎನ್ನುವರಿಂದಲೇ ಅನೇಕ ಯೋಜನೆಗಳು ಜಾರಿಯಾಗಿವೆ. ವರದಾ ಬೇಡ್ತಿ ನದಿ ಜೋಡಣೆ ಕುರಿತು ಹಿಂದೆಯೂ ವಿರೋಧ ಮಾಡಿದ್ದೇನೆ. ಯಾವುದೇ ಕಾರಣಕ್ಕೂ ನದಿ ಜೋಡಣೆಗೆ ಅವಕಾಶ ನೀಡುವುದಿಲ್ಲ ಎಂದು ಶಾಸಕ ಹಾಗೂ ಮಾಜಿ ಸಚಿವ ಶಿವರಾಮ್ ಹೆಬ್ಬಾರ್ ಸ್ಪಷ್ಟಪಡಿಸಿದರು. ಅವರು ಸೋಮವಾರ ಶಿರಸಿಯಲ್ಲಿ ಮಾಧ್ಯಮದವರ ಜೊತೆ ಮಾತನಾಡಿ, ಉತ್ತರ ಕನ್ನಡ ಜಿಲ್ಲೆಯು ಬೃಹತ್ ಯೋಜನೆಗಳನ್ನು ತಡೆದುಕೊಳ್ಳುವ ಶಕ್ತಿ ಹೊಂದಿಲ್ಲ. ವರದಾ ಬೇಡ್ತಿ, ಅಘನಾಶಿನಿ ವೇದಾವತಿ ನದಿ ಜೋಡಣೆ ವಿರೋಧಿಸಿ ಮುಖ್ಯಮಂತ್ರಿ ಭೇಟಿ ನಿಯೋಗದಲ್ಲಿ ನಾನು ಭಾಗವಹಿಸಿ ಜಿಲ್ಲೆಯ ಜನರ ಅಹವಾಲನ್ನ ಸಿದ್ದರಾಮಯ್ಯನವರ ಗಮನಕ್ಕೆ ತಂದಿದ್ದೇನೆ. ಉತ್ತರ ಕನ್ನಡ ಯೋಜನೆಗಳ ಜಿಲ್ಲೆಯಾಗಿದೆ. ಜಿಲ್ಲೆಯ ಜನರ ವಿಶ್ವಾಸ ಗಳಿಸಿ ಸಾಧಕ ಬಾಧಕ ಚರ್ಚೆ ಆಗಬೇಕಿದೆ. ಕೆಲವರು ಧಾರಣಾ ಶಕ್ತಿ ಬಗ್ಗೆ ಮಾತನಾಡುತ್ತಾರೆ. ಹೀಗೆ ಮಾತನಾಡುವವರೇ ತಮ್ಮ ಸರ್ಕಾರದ ಅವಧಿಯಲ್ಲಿ ಅನೇಕ ಯೋಜನೆಗಳನ್ನು ಜಾರಿಗೊಳಿಸಿರುವುದು ನಮ್ಮ ಮುಂದೆ ಇದೆ ಎಂದು ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರಿಗೆ ಟಾಂಗ್ ನೀಡಿದರು.
ಬೇಡ್ತಿ ಅಘನಾಶಿನಿ ಯೋಜನೆ ಕುರಿತು ನಾನು ಮುಂಚೆ ಹೇಳಿದ್ದೆ, ಮೊನ್ನೆ ಮುಖ್ಯಮಂತ್ರಿಗಳಿಗೂ ಹೇಳಿದ್ದೀನಿ, ನಾನು ಇದ್ದೆ ನಿಯೋಗದಲ್ಲಿ. ಉತ್ತರ ಕನ್ನಡ ಜಿಲ್ಲೆಯ ದೊಡ್ಡ ದೊಡ್ಡ ಯೋಜನೆ ತೆಗೆದುಕೊಳ್ತಕ್ಕಂಥ ಶಕ್ತಿ ಇವತ್ತು ಉಳಿದಿಲ್ಲ. ಒಂದು ರೀತಿ ಯೋಜನೆಗಳ ಜಿಲ್ಲೆ ಆಗಿದೆ ಇದು. ಬೃಹತ್ ಯೋಜನೆಗಳು ಬರುವಾಗ ಈ ಜಿಲ್ಲೆಯ ಜನರ ವಿಶ್ವಾಸಕ್ಕೆ ತೆಗೆದುಕೊಳ್ಳೋದಷ್ಟೇ ಅಲ್ಲ, ಈ ಯೋಜನೆಯ ಸಾಧಕ ಬಾಧಕಗಳನ್ನು ಜನಕ್ಕೆ ಕಲ್ಪನೆ ಮಾಡಿಕೊಳ್ಬೇಕಂತ ಅವಶ್ಯಕತೆ ಇದೆ. ಈ ಕೆಲವೇ ಜನ ಧಾರಣಾಶಕ್ತಿ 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 ಅಂತ ಗಟ್ಟಾಕ್ಸಿದ್ದಾರೆ ಕಳೆದ ಅನೇಕ ವರ್ಷದಿಂದ. ಧಾರಣಾಶಕ್ತಿ ಹೇಳುವರು ಸರ್ಕಾರ ಇದ್ದಾಗ ಯೋಜನೆ ತಂದರು, ಇವತ್ತಿನ ಸರ್ಕಾರವು ಯೋಜನೆ ತರ್ತಾನೆ ಇದೆ. ಆ ಸರ್ಕಾರ ಈ ಸರ್ಕಾರ ಅಂತಲ್ಲ, ಎಲ್ಲ ಸರ್ಕಾರಗಳು ಧಾರಣಾಶಕ್ತಿ ಬಗ್ಗೆ ಮಾತಾಡುವವರು ಯೋಜನೆ ತಂದು, ಧಾರಣಾಶಕ್ತಿ ಬಗ್ಗೆ ಮಾತಾಡೋದವರು ಯೋಜನೆ ತಂದು. ಹಾಗಾಗಿ ಈ ಜಿಲ್ಲೆಗೆ ದೊಡ್ಡ ದೊಡ್ಡ ಯೋಜನೆಗಳು ಇನ್ನು ಅವಶ್ಯಕತೆ ಇಲ್ಲ ಅಂತಕ್ಕಂಥದ್ದು ನಮ್ಮ ನಂಬಿಕೆ. ಕೆರೆ ತಿರುಗಿಸ್ತಕ್ಕಂಥ ಯೋಜನೆ ಇದು ರಾಜ್ಯ ಸರ್ಕಾರದ ಯೋಜನೆ ಅಲ್ಲ. Is concept in central government. ಈ ಕಾನ್ಸೆಪ್ಟು ಅಟಲ್ ಬಿಹಾರಿ ವಾಜಪೇಯಿ ಇದ್ದಾಗೆ ಪ್ರಸ್ತಾಪ ಆಯಿತು. ನಂತರದಲ್ಲಿ ಈ ಕಾನ್ಸೆಪ್ಟು ಆರಂಭ ಆಯಿತು. ವರದಾ ನದಿಗೆ ನೀರನ್ನು ತೆಗೆದುಕೊಂಡು ಹೋಗಬೇಕು ಅಂತಕ್ಕಂಥ ಭಾಳ ದೊಡ್ಡ ಒತ್ತಡ ಇರತಕ್ಕಂಥದ್ದು ಹಿಂದಿನ ಮುಖ್ಯಮಂತ್ರಿಗಳು ನನ್ನ ಸ್ನೇಹಿತರಾಗಿರ್ತಕ್ಕಂಥ ಬಸವರಾಜ ಬೊಮ್ಮಾಯಿ ಅವರ ಭಾಳ ದೊಡ್ಡ ಒತ್ತಡ. ಹಾವೇರಿಯ ಪತ್ರಿಕಾಗೋಷ್ಠಿಯಲ್ಲಿ ಹಾವೇರಿಯಲ್ಲಿ ಪಕ್ಷಾತೀತವಾಗಿ ಉತ್ತರ ಕನ್ನಡ ಜಿಲ್ಲೆ ಜನರ ವಿಶ್ವಾಸವನ್ನು ಗಳಿಸಬೇಕು ಅಂಥೇಳಿ ಹತ್ತಾರು ಬಾರಿ ಮಾತಾಡಿದರು. ನನ್ನ ಕಡೆದು ವಸ್ತುಶಃ ಹೀಗೆ ಸಿಕ್ಕದ ನನ್ನ ಕಡೆದು ವಿಷಯ ಪ್ರಸ್ತಾಪ ಮಾಡಿದರು. ಹಾಗಾಗಿ ನಾನು ಕಾಗೇರಿಯವರಿಗೂ ಹೇಳಿದ್ದೇನೆ ಮೊನ್ನೆ, ಇದೆಲ್ಲಕ್ಕಿಂತ ಹೆಚ್ಚು ಮುಖ್ಯಮಂತ್ರಿಗಳ ಒತ್ತಡ ತರತಕ್ಕಂಥದ್ದು ಒಂದು ಭಾಗ, ನೀವು ಬಸವರಾಜ ಬೊಮ್ಮಾಯಿಯವರನ್ನ ಮತ್ತಷ್ಟು ಒತ್ತಡ ತಂತಕ್ಕಂಥದ್ದು ಭಾಳ ಒಳ್ಳೆಯದು ಹೇಳುವಂಥ ಮಾತನ್ನು ಹೇಳಿದ್ದೇನೆ. ನಾನಿದರ ರಾಜಕೀಕರಣಗೊಳಿಸೋದಕ್ಕೆ ಬಯಸೋದಿಲ್ಲ. ಆದರೆ ಇದು ಕೇಂದ್ರ ಸರ್ಕಾರದ ಯೋಜನೆ ಇರ್ತಕ್ಕಂಥದ್ದು ಅವರಿಗೂ ಗೊತ್ತಿದೆ, ನಮಗೂ ಗೊತ್ತಿದೆ. DPR ಮಾಡಲಿಕ್ಕೆ ಮಾತ್ರ ನಮ್ಗೆ ಅನುಮತಿ ಕೊಡಬೇಕೇ ಹೊರತು ಈ ಯೋಜನೆಗೆ ಬೇಕಾದಂಥ ಹಣ, ಸಂಪನ್ಮೂಲ ಇವೆಲ್ಲವೂ ಕೇಂದ್ರ ಸರ್ಕಾರವೇ ಒದಗಿಸುತ್ತೆ. ಹಾಗಾಗಿ ಯೋಜನೆ ನಮ್ಮ ವಿರೋಧ ಇದೆ. ಈ ಯೋಜನೆ ಬಗ್ಗೆ ಇಲ್ಲಿರ್ತಕ್ಕಂಥ ಡ್ಯಾಮ್ನಿಂದ ಎಷ್ಟು ಕಡೆ ನೀರು ಕೊಡ್ತಾ ಇದ್ದೇವೆ, ಎಷ್ಟು ಕಡೆ ಕುಡಿಯೋ ನೀರಿನ ಪ್ರಾಜೆಕ್ಟ್ ಇದೆ, ಎಷ್ಟು ಕಡೆ ನೀರಾವರಿ ಪ್ರಾಜೆಕ್ಟ್ ಆಗ್ತಾ ಇದೆ, ಬೇಡಿಕೆಗೆ ಎಷ್ಟು ಜನರಿಂದ ನೀರು ಹೋಗ್ತಾ ಇದೆ, ಇದೆಲ್ಲವೂ ಚರ್ಚೆ ಆಗಬೇಕು. ಹೇಳಿಕೆ ಕೊಟ್ಟಿರ್ತಕ್ಕಂಥದ್ದು ಗಮನಿಸಿದೆ ಮತ್ತು ಸರ್ಕಾರದ ಸರ್ಕ್ಯುಲರನ್ನು ಕೂಡ ನಾನು ಇವತ್ತೇ ಅಭ್ಯಾಸ ಮಾಡಿದೆ, ಏನಿದೆ ಏನಿಲ್ಲ ಅಂತೇಳಿ. ಹಿಂದೆ ಮಾರ್ಜಿನ್ ನಾವು ಹಿಂದೆ 2 ಕೊಡ್ತಿದ್ವಿ, ಈಗ 1.75 ಮಾಡಿದೆ ಸರ್ಕಾರ.
ಅದು ಮೂರಿತ್ತು ಸರ್.
23 ಭಾಳ ಹಿಂದಿತ್ತು, ಭಾಳ ಹಿಂದಿತ್ತು.
ಮೂರಿಂದ ಎರಡಾಗಿ ಭಾಳ.
ಇವತ್ತಲ್ಲ, ಅದಿದ್ದದ್ದು 19,
2.5 ಇತ್ತು, 17 18.
ಇದು 2.5 ಇತ್ತು. ಏನು ಇವತ್ತು 1.75 ಸರ್ಕಾರ ಮಾಡಿದೆ ಇದನ್ನು. ಇಷ್ಟಾದರೂ ಕೂಡ ನಮ್ಮ ಬ್ಯಾಂಕಿಗೆ ಉಳಿತಕ್ಕಂಥದ್ದು 8 ರೂಪಾಯಿ 8.75 ಪೈಸೆ ಮಾತ್ರ ನಮ್ಮ ಬ್ಯಾಂಕಿಗೆ. ನಮ್ಮ ಬ್ಯಾಂಕಿಗೆ 1600 ಕೋಟಿ ರೂಪಾಯಿ ಸಾಲ ಕೊಟ್ಟಿದ್ದೀವಿ ಇಷ್ಟೊತ್ತು ತನಕ. ಮಧ್ಯಮಾವಧಿ ಸಾಲ 600 ಕೋಟಿ, ಬೆಳೆ ಸಾಲ 1,000 ಕೋಟಿ. ಇದರಲ್ಲಿ ನಮ್ಮ ಬ್ಯಾಂಕಿಗೆ ಅಲ್ಲಿಂದ ಅಲ್ಲಿಗೆ ಇದೊಂದು ನಾವು ರೈತರಿಗೆ ಕೊಡಬೇಕಂತ ಸೇವೆ. ಲಾಭದ ದೃಷ್ಟಿಯಿಂದ ಈ ಬ್ಯಾಂಕು ರೈತರನ್ನ ಎಂದೂ ಕಂಡಿಲ್ಲ. ರೈತರ ಕಷ್ಟದಿಂದ ಕಟ್ಟಿ ಬೆಳೆಸಿರ್ತಕ್ಕಂಥ ಬ್ಯಾಂಕು ಇದು. ಪ್ರಾಥಮಿಕ ಪತ್ತಿನ ಸಹಕಾರಿ ಸಂಘಗಳ ಸಹಕಾರದಿಂದ ಬೆಳೆದಿರ್ತಕ್ಕಂಥ ಬ್ಯಾಂಕು. ಆಗ ನಮಗೆ ಇದು ಕೊಡುವುದರಲ್ಲಿ ಸಂತೋಷ ಇದೆ ಹೊರತು ದುಃಖ ಇಲ್ಲ. ಎಷ್ಟು ಸಾಧ್ಯವೋ ರೈತಾಪಿ ಸಮುದಾಯಕ್ಕೆ ಅಷ್ಟು ಮ್ಯಾಕ್ಸಿಮಮ್ ಕೊಟ್ಟಿದ್ದೇವೆ. ಇದರ ಬಗ್ಗೆ ಸರ್ಕಾರದಲ್ಲೇ ಮಾತಾಡಬೇಕು. ನಿಶ್ಚಿತವಾಗಿಯೂ ನಾವೆಲ್ಲ ಸಹಕಾರಿ ಸಂಘದ ಸದಸ್ಯರು ಸೇರಿ ಮಾತಾಡಬೇಕಾಗಿದೆ. ಅಪೆಕ್ಸ್ ಬ್ಯಾಂಕಿನ ಸಭೆ ಇದೆ ಮುಂದಿನ ವಾರದಲ್ಲಿ. ಅಪೆಕ್ಸ್ ಬ್ಯಾಂಕ್ ಸಭೆಯಲ್ಲಿ ನಾವೆಲ್ಲ ಜಿಲ್ಲೆಯ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ ಅಧ್ಯಕ್ಷರು ಸೇರ್ತೇವೆ. ಈಗ ಮುಖ್ಯಮಂತ್ರಿಗಳೇ ಸಹಕಾರಿ ಸಚಿವರಾಗಿರೋದ್ರಿಂದ ಮುಖ್ಯಮಂತ್ರಿಗಳಿದ್ದಲ್ಲೇ ಒಂದು ನಿಯೋಗ ಹೋಗಿ ಈ ಕುರಿತು ಮುಖ್ಯಮಂತ್ರಿಗಳ ಗಮನ ಸೆಳೆಬೇಕಾದಂಥ ಅವಶ್ಯಕತೆ ಇದೆ. ಅದರಲ್ಲಿ ನಮ್ಮ ಬ್ಯಾಂಕು ಕೂಡ ಭಾಗಿಯಾಗತ್ತೆ. ಕೃಷಿ ಪತ್ತಿನ ಸಹಕಾರಿ ಸಂಘಗಳಿಗೆ ನಾಲ್ಕಣೆ ಅಂದು ದೊಡ್ಡ ದುಡ್ಡೇ ಅವರಿಗೆ ಸಣ್ಣ ದುಡ್ಡಲ್ಲ, ನಾಲ್ಕಣೆ ಅಂದು ದೊಡ್ಡ ದುಡ್ಡೇ ಅವು. ಪಾಪ ಪೈಸೆ ಪೈಸೆ ಕಷ್ಟಪಟ್ಟು ನಮ್ಮ ಬ್ಯಾಂಕಿಗಿಂತ ಹೆಚ್ಚು ವಸೂಲಾತಿಯಲ್ಲಿ ದೊಡ್ಡ ಪಾಲೇ ಹೌದು.
ದೊಡ್ಡ ಶಕ್ತಿನೇ ಅವರು. ಹಾಗಾಗಿ ಅವರಿಗೆ 4 ಕಡೆ ಕಡಿಮೆ ಆಗ್ತಕ್ಕಂಥದ್ದು ಕೂಡ ಸಂಘದ ದೃಷ್ಟಿಯಿಂದ ಒಳ್ಳೆಯ ಬೆಳವಣಿಗೆ ಅಲ್ಲ. ಹಾಗಾಗಿ ನನಗೂ ಕೂಡ ಈ ವಿಷಯದ ನೋವಿದೆ. ನಾನು ಇದನ್ನು ಒಬ್ಬಾಗೆಲ್ಲ, ನಾವು ಜಂಟಿಯಾಗಿ, ಇದು ಇಡೀ ಕೇವಲ ಒಂದು ಜಿಲ್ಲೆಗಾಗಿರ್ತಕ್ಕಂಥದ್ದಲ್ಲ, ಇಡೀ ರಾಜ್ಯಕ್ಕಾಗಿರ್ತಕ್ಕಂಥದ್ದು. ಇದನ್ನು ಸರಿಪಡಿಸೋದಕ್ಕೆ ಎಲ್ಲ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕುಗಳು ಅಪೆಕ್ಸ್ ಬ್ಯಾಂಕ್ ಮೂಲಕ ಮುಖ್ಯಮಂತ್ರಿಗಳ ಒತ್ತಡ ಮಾಡಿ ನ್ಯಾಯ ದೊರಕಿಸ್ತಕ್ಕಂಥ ಪ್ರಯತ್ನ ಮಾಡ್ತೀವಿ.